ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರಿನಲ್ಲಿ ಡ್ರಗ್ಸ್ ಗಾಂಜಾ ಹಾವಳಿ, ರಾಜಕಾರಣಿಗಳ ಮಕ್ಕಳ ಶಾಮಿಲಿಗೆ ಶಂಕೆ, ಎಪಿಸಿಆರ್ ಜಿಲ್ಲಾಧಿಕಾರಿಗಳಿಗೆ ದೂರು. ತುಮಕೂರು ನಗರದ ಡ್ರಗ್ಸ್, ಗಾಂಜಾ ಮತ್ತು ಇತರೆ ನಶೆ ವಸ್ತುಗಳು ಅಕ್ರಮವಾಗಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಜನಜೀವನಕ್ಕೆ ಸೀಮಿತವಲ್ಲದ ರೀತಿಯಲ್ಲಿ ಅಪಾಯಕಾರಿಯಾಗಿ ಪರಿವರ್ತನೆಗೊಳ್ತಾ ಇದ್ದಾವೆ. ಈ ದಂಧೆ ರಸ್ತೆ ಅಪಘಾತ, ಗಲಾಟೆ, ಹಲ್ಲೆ, ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಕಾರಣವಾಗುತ್ತಿದೆ ಎಂದು A P C R Association for Protection of Civil Rights ಜಿಲ್ಲಾಧ್ಯಕ್ಷರಾದ ತಾಜುದ್ದೀನ್ ಶರೀಫ್ ರವರು ಮಾಹಿತಿ ನೀಡಿದ್ದಾರೆ. ಇತ್ತೀಚಿನ ಅಪರಾಧಗಳು ಜಾಡು ಹಿಡಿದು ಹೋದರೆ ಗಾಂಜಾ, ಡ್ರಗ್ಸ್ ಸೇವನೆ ಸ್ಪಷ್ಟವಾಗಿ ಕಾಣುತ್ತಾ ಇದೆ. ಇಂಥ ನಶೆಯ ದಂಧೆಗೆ ಕಡಿವಾಣ ಹಾಕದೆ ಬಿಟ್ಟರೆ ಮುಂದಿನ ಪೀಳಿಗೆಗೆ ಸಂಪೂರ್ಣವಾಗಿ ಹಾಳಾಗುವ ಭೀತಿ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದರು. ಇತ್ತೀಚೆಗೆ ನಗರದ ಬಾರ್ಲೈನ್ ಹಳೆ ಕೆಇಬಿ ರಸ್ತೆಯಲ್ಲಿ ಸಂಭವಿಸಿದ ಅಪಘಾತದ ವೇಳೆ ಇಬ್ಬರು ಸವಾರರು ನಶೆಯಲ್ಲಿದ್ದ ಸ್ಥಿತಿಯಲ್ಲಿ ಮಹಿಳೆ ಮೇಲೆ ವಾಹನ ಹರಿಸಿದ ಘಟನೆ ಕೂಡ ನಶೆಯ ಪರಿಣಾಮ. ಆತಂಕದ ವಿಷಯವೇನೆಂದರೆ ಅವರ ಬಳಿ ಚಾಕು, ಡ್ರಾಗನ್, ಇತರೆ ಮಾದಕ ವಸ್ತುಗಳು ಇದ್ದವು ಎಂಬುದು ಸ್ಥಳೀಯರ ಮಾತು. ಈ ಸಂದರ್ಭದಲ್ಲಿ ಮುಖಂಡರಾದ ಹಮೀದ್ ಬೇಗ್, ಅಫ್ಸರ್ ಪಾಷಾ, ಅಫ್ಜಲ್ ಖಾನ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಆನ್ಲೈನ್ ಟಿವಿ.
ತುಮಕೂರು ಜಿಲ್ಲಾ ತುಮಕೂರು ನಗರ ಜಿಲ್ಲಾಧಿಕಾರಿಗಳಿಗೆ ಒಂದು ನಮ್ಮ A P C R Association for Protection of Civil Rights A P C R ವತಿಯಿಂದ ಒಂದು ಮನವಿ ಸಲ್ಲಿಸಿದ್ದೇವೆ. ಆ ಮನವಿ ಏನಂದರೆ, ತುಮಕೂರು ನಗರ ವ್ಯಾಪ್ತಿಯಲ್ಲಿ ಕ್ಯಾಂಪಸ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಮಾದಕ ಆ, ಜಾಲ ಕ್ರಮಕ್ಕೆ ಅದ್ರ ವಿರುದ್ಧ ಒಂದು ಕ್ರಮ ತಗೋಬೇಕು ಅಂತ. ಒಂದು ನಾವು ತುಮಕೂರು ನಗರದಲ್ಲಿ ನಾವು ನೋಡ್ತಾ ಇದ್ದಾಗೆ ಯಾವುದೇ ರೀತಿಯ ಒಂದು ಮರ್ಡರ್ ಆಗಲಿ, ಬೇರೆ ಇತ್ಯಾದಿ ಕ್ರೈಮ್ ನಡೆದ್ರೆ ಅದರ ಹಿನ್- ಹಿಂದೆ ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಅದು ಒಂದು ಮೂಲೆಗೆ ಹೋಗಿ ಏನು ಗೊತ್ತಾಗುತ್ತೆ, ಇಲ್ಲಿ ಇರುವಂತಹ ಏನು ಡ್ರಗ್, ಈ ಡ್ರಗ್ಗಿಂದ ಗಾಂಜಾ ಆಗಲಿ, ಅಫೀಮ್ ಆಗಲಿ, ಇತ್ಯಾದಿ ಬೇರೆ ಬೇರೆ ಡ್ರಗ್ ಇದ್ರ ಹಿಂದೆ ಒಂದು ಕಾರಣವಾಗಿರುತ್ತೆ. ಈ ಡ್ರಗ್ಗಿನ ಮದ್ದಲ್ಲಿ ಈ ಇದರಲ್ಲಿ ಆ ಹುಡುಗರು ಆ, ಎಲ್ಲ ಈ ಥರ ಆ, ಈ ಥರ ಏನು ಮಾಡ್ತಾರೆ, ಆ್ಯಂಟಿ ಸೋಷಿಯಲ್ ಆಕ್ಟಿವಿಟೀಸನ್ನು ಕಾರ್ಯ ಕಾರ್ಯನಿರ್ವಹಿಸ್ತಾರೆ. ನಾವು ಇದೇ ರೀತಿ ಮೊನ್ನೆ ಬಾರ್ಲಿನ್ ರಸ್ತೆಯಲ್ಲಿ ಆ, ಒಂದು ಟೂ ವೀಲರ್ ಆಕ್ಸಿಡೆಂಟಲ್ಲಿ ಕೂಡ ಆ ಹುಡುಗರು ಹೋಗುವಾಗ ಆ ಹುಡುಗರು ಟೂ ವೀಲರ್ ಒಂದು ಹೆಣ್ಣು ಮಗು ಮುಂದೆ ಈಚೆ ಕಡೆ ಬರುತ್ತೆ, ಅಪಘಾತ ಆವಾಗತ್ತಲ್ಲ, ಆ ಅಪಘಾತದಲ್ಲಿ ಆ ಡ್ರಗ್ ಅಲ್ಲಿ ಎಲ್ಲರೂ ಮದ್ದಲ್ಲಿದ್ರು, ಬಂದು ಹೊಡಿತಾರೆ.
ಅಪಘಾತ ಆಗಿ ಅಪಘಾತ ಆಗಿ ಡೆತ್ ಆಗಿದೆ.
ಆ ನಂತರ ಅವ್ರಿಗೆ ಚೆಕ್ ಮಾಡಿದಾಗ ಎಲ್ಲರ ಹತ್ರನೂ ಚಾಕು ಚೂರಿಗಳು ಸಿಗ್ತವೆ. ಯಾವುದೇ ಒಂದು ಆ, ಇದು ನಡೀಲಿ, ಒಂದು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ನಡೀಲಿ, ಇದ್ರ ಹಿಂದೆ ಒಂದು ಗಾಂಜಾ, ಅಫೀಮು ಇತ್ಯಾದಿ ಮಾದಕ ಆ, ವ್ಯಸನ ಏನಿದೆ ಇದರ ಇದರ ಹಿಂದೆ ಅವರು ಇದೆ. ಅದಕ್ಕಾಗಿ ತುಮಕೂರು ನಗರದಲ್ಲಿ ಈ ರೀತಿಯ ಒಂದು ಏನು ಪೆಡ್ಲರ್ ಇದ್ದಾರೆ, ಅದು ದೊಡ್ಡ ದೊಡ್ಡ ಆ, ಅವ್ರದ್ದು ಜಾಲ ಇದೆ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವರು ಬಹಳ ಪವರ್ಫುಲ್ ಇರೋ ಕಾರಣ ಅವರಿಗೆ ಹಿಡಿತಾ ಇಲ್ಲ ಅಂತ ಎಲ್ಲ ಜನರ ಒಂದು ಭಾವನೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಬಂದು ಹೇಳು ಪವರ್ಫುಲ್ ಅಂತ ಹೇಳಿದ್ರೆ ಅವರು ರಾಜಕಾರಣಿಗಳ ಮಕ್ಕಳಾಗ್ಲಿ ಇತ್ಯಾದಿ ಲೀಡರ್ಸ್ ಆಗ್ತಾರೆ.
ಏನು ಪವರ್ಫುಲ್ ಅಂದರೆ ಯಾರು?
ಅದಕ್ಕಾಗಿ ಅವರು ಪೊಲೀಸ್ ಇಲಾಖೆ ಅವ್ರ ವಿರುದ್ಧ ಅವ್ರಿಗೆ ಸರಿಯಾಗಿ ಕ್ರಮ ತಗೊಳಕ್ಲಿಕ್ಕೆ ಅವರು ಅವಕಾಶ ಮಾಡಿಕೊಡೋದಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಮೇಡಮ್ ಹತ್ರ ಏನು ಮನವಿ ಮಾಡ್ತಾ ಇದ್ದೇವೆ ಅಂದರೆ, ಇಲ್ಲಿ ಇದರಿಂದ ಇವಾಗ ಏನು ಬಡವರ ಮಕ್ಕಳು ಇದರಲ್ಲಿ ಬಿದ್ದು ಹಾಳಾಗ್ತಾ ಇದ್ದಾರೆ. ಬರುವಂಥ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಇದರಲ್ಲಿ ಬಹಳಷ್ಟು ಜಾಸ್ತಿ ಇದು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಆ ಯಾರು ಪೆಡ್ಲಿಂಗ್ ಮಾಡ್ತಾ ಇದ್ದಾರೆ, ಯಾರು ಸಪ್ಲೈ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಅವ್ರ ಮಕ್ಕಳು ಕೂಡ ಅದರಲ್ಲಿ ಅದರಿಂದ ಅದರಿಂದ ಹಾಳಾಗ್ಬೋದು. ಅದಕ್ಕಾಗಿ ನಮ್ಮ ಕಲ್ಪತರು ನಾಡು, ನಮ್ಮ ಜಿಲ್ಲೆ ನಾಡು ಎಲ್ ಇದರಿಂದ ಪೂರ್ತಿ ಸಂಪೂರ್ಣವಾಗಿ ಒಳ್ಳೇದಾಗಬೇಕು ಅಂದರೆ ನಾವು ಎಲ್ಲರೂ ಸೇರಿ ಇದರ ವಿರುದ್ಧ ಕೆಲಸ ಮಾಡಬೇಕು. ಯಾವುದೇ ಎಲ್ಲೇ ಇಂಥ ಕಾರ್ಯಚಟುವಟಿಕೆ ಗೊತ್ತಾದರೆ ಅಲ್ಲಿ ಯಾರು ಸೇವನೆ ಮಾಡ್ತಾರೆ ಅವ್ರಿಗೆ ಹಿಡಿದು ಒಂದು ಚಿಕ್ಕ.